ಅಣ್ಣ ಬಸ್ತಿ ಹೋರಿ ಮಗ ಅಣ್ಣ ಇದು. ನೋಡ ಬಸ್ತಿ ಹೋರಿನೇ ಅಣ್ಣ, ಏನಿಲ್ಲ ಒಂದು ಮಾರದೆ.
ಹಾಂ, ಬಸ್ತೀವಿ ಇಲ್ಲೇನೆ ಎಷ್ಟೈತೆ ನೋಡಿ, ಒಂದು ಮಾರ್ಕಿಂದ ಜಾಸ್ತಿ ಇದೆ. ಮುಸ್ಲಿಂ ಬಾಂಧವ ನಾವು ಕೆಲ ಕೂತು ಸಾಬ್ರು ತುರ್ಕ ಅಂತ ಹೇಳ್ಕೊಂಡು ಗಾಡಿಗಳು ಹಿಡ್ಕೊಂಡು ಹಿಡ್ಕೊಂಡು ಹೊಡಿತಾರಲ್ಲ, ಆ ಇದು ಇದಕ್ಕೆ ನಾನು ಸಾಕಿರೋದು ನಾನು.
ಹೌದಣ್ಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇಷ್ಟು ದಿವಸ ಹಳ್ಳಿಕಾರ್ ಕಟ್ಟಿರೋರು ಎಲ್ಲರನ್ನೂ ತೋರಿಸಿದ್ದು, ಅದರಲ್ಲಿ ಇವಾಗ ವಿಶೇಷವಾಗಿ ಒಬ್ಬರು ಮುಸ್ಲಿಂ ಬಾಂಧವರು ತಮ್ಮ ವರ್ಷ ತಲೆಮಾರುಗಳಿಂದ ಹಳ್ಳಿಕಾರನ್ನ ಕಟ್ಕೊಂಡು ರೇಸ್ಗಳು ಮಾಡಿಕೊಂಡು ಹಳ್ಳಿಕಾರ್ ತಳಿನ ಉಳಿಸ್ಕೊಂಡು ಬೆಳೆಸ್ಕೊಂಬರ್ತಾ ಇದ್ದಾರೆ. ಇವರು ಪ್ರಾಣಿ ಒಲವು ಯಾವ ಥರ ಇದೆ ಅಂದರೆ, ಬರೀ ಹಳ್ಳಿಕಾರ್ ತಳಿನೇ ಅಲ್ಲ, ಸೀಮೆ ಹಸು ಇದೆ, ಎಮ್ಮೆಗಳಿದೆ, ಕುದುರೆ, ಒಂಥರ ಪ್ರಾಣಿ ಒಲವು ತುಂಬ ಇದೆ. ಬನ್ನಿ ಎಲ್ಲ ತೋರಿಸಿ ಅವ್ರು ಪರಿಚಯ ಮಾಡ್ಕೊಂಡು ಹಳ್ಳಿಕಾರ್ ಬಗ್ಗೆ ತಿಳಿಸ್ಕೊಡ್ತೀವಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ
ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಕೊಡಿ ಅಣ್ಣ ನಮ್ಮ ಚಾನಲಲ್ಲಿ ಹೊಸ್ದಾಗೆ.
ಸರ್, ನನ್ನ ಹೆಸರು ದೀನ್ ಮೊಹಮ್ಮದ್, Kambipura, Kengeri hobli, Kumbalgodu first, Bengaluru 74.
ಅಣ್ಣ ನೀವು ಹಳ್ಳಿಕಾರ್ನ ಅಣ್ಣ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ? ಹಳ್ಳಿಕಾರ್ ಹಸುಗಳು, ಹೋರಿಗಳು?
ಸರ್, ಹಳ್ಳಿಕಾರ್ ಇದು ನನಗೆ ಹೊಸ್ತಲ್ಲ, ಇದು ನನ್ನೆ ಮನೆಯವ್ರಿಗೆ ವಸ್ತು.
ಅಣ್ಣ ಹೌದು
ಹಳ್ಳಿಕಾರ ಹಳ್ಳಿಕಾರ ಅಂತ ನಮ್ಮ ತಾತ ಮುತ್ತಾತಿಂದ ಹಳ್ಳಿಕಾರ ಅಂತ ಆವಾಗ ಹೆಸ್ರು ಕಟ್ಟೋರು ಯಾರೂ ಇರಲಿಲ್ಲ.
ಅಣ್ಣ.
ಈಗ ನನ್ನೆ ಮೊನ್ನೆ ಹಳ್ಳಿಕಾರ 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 ಅಂತ ಕಟ್ಟೋದು ಇದಾಗಿರೋದು.
ಹಳ್ಳಿಕಾರ ಅಣ್ಣ ಮುಂಚೆ ಎಲ್ಲ ನಾಟಿ ಹೋರಿ ಅನ್ನೋರು ಅಣ್ಣ.
ನಾಟಿ ಹೋರಿ, ನಾಟಿ ಹೋರಿ, ನಾಟಿ ಹಸ ಅಂತ ಹೇಳೋರು.
ನಾಟಿ ಹೋರಿ, ನಾಟಿ ಹೋರಿ, ನಾಟಿ ಹಸ ಅನ್ನೋರು.
ಇವಾಗ ಯಾವುದೋ ಒಂದು ಪ್ರದಕ್ಷಿಣೆ ಮಾಡಿ ದುಡ್ಡು ಇದ್ದು ಅವರು ಒಂದು ಹಳ್ಳಿಕಾರ, ಹಳ್ಳಿಕಾರ ಇಲ್ಲ ಅಂತಲ್ಲ, ಹಳ್ಳಿಕಾರ ಇರೋದಕ್ಕೆ ಹಳ್ಳಿಕಾರ.
ಹಳ್ಳಿ
ಆವಾಗ ಹೆಸ್ರು ಬಂದಿರಲ್ಲ, ಈಗ ಹೆಸ್ರು ಬಂದಿರೋದು ಹಳ್ಳಿಕಾರ್ಗೆ.
ಅಂದರೆ ಅಣ್ಣ ಮುಂಚೆನೂ ಜಾಸ್ತಿ ಕಟ್ತಾ ಇದ್ರು, ಹೆಸರು ಈಚೆ ಬಂದಿರಲಿಲ್ಲ ಅಂತನಾ.
ಈಚೆ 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 ಇರಲಿಲ್ಲ.
ಈಗೆಲ್ಲ ಸೋಷಿಯಲ್ ಮೀಡಿಯಾ ಬಂದಮೇಲೆ ಹಳ್ಳಿಕಾರ್ ಅಂತ ಹೆಸರಿಟ್ಕೊಂಡ್ರು.
ಇವಾಗ ನಮ್ಮ ಮನೇಲೆ ಹೆಚ್ಚು ಕಮ್ಮಿ ಆ ಟೈಮಲ್ಲೇ 70 ಕುರಿಗಳಿದ್ದು, 30 ಕುರಿ ಮೇಕೆ ಇದ್ದು, ಅದರಲ್ಲೂ 10 ಹಳ್ಳಿಕಾರ ಇದು ನಾಟಿ ಹಸುಗಳಿದ್ದು. ಅವಾಗ ಹಳ್ಳಿಕಾರ ಅಂತ ಹೆಸರಿರ್ಲಿಲ್ಲ, ನಾಟಿ ಹಸು ಅಂತ ಹೇಳ್ತಿದ್ರು ಹೆಸರು.
ಹೌದು,
ಇವಾಗ ಹಳ್ಳಿಕಾರ್ಗೆ ಸ್ವಲ್ಪ ಕ್ರಾಸ್ ಬಂದರೆ ಅಮೃತಮಹಲ್ ಅಂತಾರೆ, ಅದಕ್ಕೆ ಬಂದರೆ ಸ್ವಲ್ಪ ಕ್ರಾಸ್ ಅಂತಾರೆ, ಎಲ್ಲ ಪ್ರತಿಯೊಂದು ಜಾತಿ ಮಾಡ್ಕೊಂಡ್ಬಿಟ್ಟವ್ರು ಇವಾಗ.
ಜಾತಿ ಮಾಡ್ಕೊಬಿಟ್ಟವ್ರೆ ಹಳ್ಳಿಕಾರ್ಗೂ ನಮ್ಮ ಬಸವಣ್ಣನಿಗೂ.
ಇವಾಗ ಎಲ್ಲದಕ್ಕೂ ಒಂದೊಂದು ಬಸವಣ್ಣ ಬಸವಣ್ಣನೇ, ಎಲ್ಲಾರ್ದು ಬಸವಣ್ಣನ.
ಹೌದು,
ಕರೆದಿದ್ರು ಬಸವಣ್ಣ, ಬಿಳೇದಿದ್ರು ಬಸವಣ್ಣನ, ಕೆಂಪಿದ್ರು ಬಸವಣ್ಣನೇ.
ಬೆಳೆದಿದ್ರು ಬಸವಣ್ಣ. ಹೌದಣ್ಣ. ಈಗ ಅಣ್ಣ ನೀವು ಹಳ್ಳಿ ಹಸುಗಳು ಕಟ್ಬೋದು, ಬೇರೆ ವ್ಯಾಪಾರನೇ ಮಾಡ್ಬೋದಿತ್ತು, ವ್ಯವಹಾರನೇ ಮಾಡ್ಬೋದಿತ್ತು. ಹಳ್ಳಿಕಾರದೇ ತಳಿನೇ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಏನು ಕಾರಣ ನಿಮ್ಗೆ ಹುಚ್ಚು?
ಸರ್, ನಮ್ಮ ತಾತ ಮುತ್ತಾತಿಂದ ಅದೇ ಬಂದದೆ, ಅದೇ ಬಂದದೆ.
ಅದೇ ಬಂದೈತೆ ಅಣ್ಣ.
ಪ್ರತಿಯೊಂದು ಜಾತಿ ಐತೆ ನನ್ನ ಹತ್ರ.
ಹೌದು ಅಣ್ಣ, ನೋಡಿದ್ದೀನಣ್ಣ.
ನೋಡಿ ಬೇಕು ಕೊಟ್ಕೆ ನೋಡ್ರಿ, ರಾಟಿ ನೋಡಿ, ಸಾಯಿಬಾಲ್ ನೋಡಿ, ಗೀರ್ ನೋಡಿ, ಮಲ್ನಾಡು ಗಿಡ್ಡ ನೋಡಿ, ಆಮೇಲೆ ಗೀರ್ ಇದು ಅಮೃತ್ ಮಲ್ಲು ಎಲ್ಲ ಇದು ಬತ್ತವೆ ಹೋಗ್ತಾವೆ.
ಮಲೆನಾಡು ಗಿಡ್ಡ, ಎಮ್ಮೆ.
ಸಿನೇದು ಬತ್ತವೆ ಬೇಕು ತಗೊಂಡೋಗು.
ಅದು ಅಣ್ಣ ನೀವು ರೇಸ್ ಮಾಡೋದ್ರಲ್ಲಿ ಫೇಮಸ್ ಅಂತ ಕೇಳಿದ್ದೀವಿ.
ಏ ಇಲ್ಲ ಅಂಥದ್ದಿಲ್ಲ ನಮ್ಮ ಕಂಬಿಪುರಕ್ಕೆ. ನಾನು ಇಲ್ಲ ನಮ್ಮ ಕಂಬಿಪುರಕ್ಕೆ ರೈಸು, ಬ್ಯಾರವ್ರಿಗೆ ರೈಸ್ ಅಲ್ಲ.
ಕಂಬಿಪುರಕ್ಕೆಲ್ಲ ಅಣ್ಣ ಫೇಮ್ ರೇಸು.
ನನ್ಕಿಂತ ನೂರಾರು ವರ್ಷ ಅದರಲ್ಲಿ ಹೇಳೋಕ್ಕಾಗಲ್ಲ. ಜೂಜಾಟ ಯಾವನಿಗೂ ಸಾಥ್ ಕೊಟ್ಟಿಲ್ಲ, ಯಾವೊಂದು ಹೇಳಕ್ಕೆ.
ಹೌದು, ಕಲ್ಯಾಣ
ಒಂದು ಕಲೆ, ಇಸ್ಪೀಟು ಒಂದು ಕಲೆ, ಆಟ ಒಂದು ಕಲೆ, ಕ್ರಿಕೆಟು ಒಂದು ಕಲೆ, ವಾಲಿಬಾಲು ಒಂದು ಕಲೆ, ರೈಸು ಒಂದು ಕಲೆ.
ಇದು ಒಂದು ರೇಸು ಒಂದು ಕಲೆ, ಒಂದು ಕಲೆ.
ಆ ಕಲೆ ಇರೋದಕ್ಕೆ ನಾಟಿ ದನ ಉಳ್ಕೊಳ್ಳೋದು.
ಅಣ್ಣ ನೀವು ಮುಂಚೆಯಿಂದನೂ ರೇಸ್ ಮಾಡ್ಕೊಂಡೇ ಬರ್ತಾ ಇದ್ದೀರಾ
ಇಲ್ಲ ಇಲ್ಲ, ನೀವು ಮೊನ್ನೆ ಒಂದು ಜನ್ವರಿಯಿಂದ ನಮ್ಮ ಚಿನ್ಕುರ್ಸಲ್ಲಿ ರೈಸ್ ಐತಲ್ಲ, ಆವಾಗಿಂದ ಇದು ಮಾಡ್ತಾ ಇರೋದು, ರೈತರ ಸ್ಟಾರ್ಟ್ ಮಾಡ್ತಾ ಇರೋದು.
ಅಣ್ಣ? ರೇಸ್ ಸ್ಟಾರ್ಟ್ ಮಾಡಿರೋದು. ಅಣ್ಣ ಬನ್ನಿ ಅಣ್ಣ, ನಿಮ್ಮ ಹಸುಗಳು ಹೋರಿಗಳೆಲ್ಲ ತೋರಿಸಿ ಅದ್ರ ಬಗ್ಗೆ ಪರಿಚಯ ಮಾಡ್ಕೊಕೊಡಿ ಅಣ್ಣ ಫಸ್ಟು.
ಹಾಂ, ಏಯ್ ಚಿಂತಾಮಣಿಗೆ ಹೋಗಿತ್ತು.
ಅಣ್ಣ.
ಚಿಂತಾಮಣಿ ನಮ್ಮ ಸ್ನೇಹಿತರು ಯಾವುದೋ ಒಂದು ಅವ್ರನ್ನ ಕರ ಕೊಟ್ಬಿಟ್ಟು ನಂದು ಒಂದು ಕೂಟ ಇತ್ತು, ಅದು ಕೊಟ್ಬಿಟ್ಟು ಅವ್ರು ಚಾಟಿಂಗ್ ಮಾಡ್ಕೊಂಡು ತೊಗೊಂಬಂದಿದ್ದು.
ಅಣ್ಣ ಅಣ್ಣ ಇದು ಎಷ್ಟೆಲ್ಲ ಐತಣ್ಣ ಈಗ?
ಈ ಹಾಲಲ್ಲ ಅಣ್ಣ.
ಹಾಲಲ್ಲ ಅಣ್ಣ, ಬಸ್ತಿವರಿ ಮಗ.
ಹಾಂ ಹಾಂ, ಬಸ್ತೀವ್ರಿ ಮಗ, ಹಾಲಲ್ಲ. ಹ್ಞೂ,
ಹಾಲಲ್ಲದೆ ಅಣ್ಣ. ಇದು ಅಣ್ಣ ರೇಸು ಬಿಟ್ಟಿದ್ದೀರಣ್ಣ?
ಇಲ್ಲ, ರೈಸ್ ಬಿಟ್ಟಿಲ್ಲ.
ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀರಾ?
ಅವ್ರು ವಾಕಿಂಗ್ ಮಾಡಿಸ್ತಾ ಇದ್ದೀನಿ.
ಪ್ರಾಕ್ಟೀಸಲ್ಲಿ ವಾಕಿಂಗ್ ಮಾಡಿಸ್ತಾ ಇರ್ತೀರ ಅಣ್ಣ? ಅಣ್ಣ ಇದು ರೇಸಿಗೆ ಅಂತ ಏನು ನೋಡಿ ಅಂತ ಹೇಳಿದ್ರ ಅಣ್ಣ ಇದು ಈ ಊರಿನ?
ಅಲ್ಲ, ರೈಸ್ಗೆ ಅಂತ ಇಲ್ಲ, ಬಿತ್ತನೆಗೂ ಆಗ್ತದೆ, ಬೀಜಕ್ಕೂ ಆಗ್ತದೆ, ಕೂಟಕ್ಕೂ ಆಗ್ತದೆ, ಒಂದು ಕಿತ್ತ ಪೆಂಡಾಲ್ ಹೊಡೆನೂ ಆಗ್ತದೆ, ಗೇಮಿಗೂ ಆಗ್ತದೆ.
ಹಾಂ, ಬೀಜಕ್ಕೂ ಆಯ್ತದ ಅಣ್ಣ? ಆಯ್ತು, ಗೇಮಿಗೂ ಆಯ್ತದೆ.
ನಾವು ಯೂಸ್ ಮಾಡ್ಕೊಳ್ಳಂಗೆ ಬರ್ತವೆ.
ನಾವು ಯೂಸ್ ಮಾಡ್ದಂಗೆ ಬಗ್ತವವು
ನಾವು ಬಟ್ಟೆ ಹೊಸ ಹೊಸ ಬಟ್ಟೆ ತಗೊಂಡು ನಾವು ಹೆಂಗೆ ಯೂಸ್ ಮಾಡ್ಕೊಂತೀವಿ ನೋಡು, ಮದುವೆಗೆ ಹಾಕ್ಬೇಕು, ಫಂಕ್ಷನ್ಗೆ ಹಾಕ್ಬೇಕು, ಗೇಮೇ ಇದ್ರೆ ಅದೇ ಗೇಮಿಗೆ ಹಾಕ್ಕೊಂತೀವಿ.
ಅಣ್ಣ. ಆಡ್ತೀವ, ಗೇಮಿಗೆ ಹೋಗ್ಬೇಕು.
ಹಾಂ, ಹಂಗೆ.
ಬಂದ್ರಿ ಅಣ್ಣ. ಇದು ಬಸ್ತಿವರಿ ಮಗ ಅಣ್ಣ.
ಹಾಂ ಹಾಂ,
ಇದು ಅಣ್ಣ
ಇದು ಇದ್ರದ್ದು ಜಡೆನಹಳ್ಳಿದ್ದು.
ನಮ್ಮೂರು ಜಡೆನಹಳ್ಳಿದ ಅಣ್ಣ.
ಹಾಂ, ಜಡೆನಹಳ್ಳಿದ್ದು ಇವ್ರದ್ದು ಮೂರ್ತಿ ಅವ್ರದ್ದು, ಹೊಸಪಾಳ್ಯದ ಜಡೆನಹಳ್ಳಿ ಪಾಳ್ಯದ್ದು.
ಹಾಂ, ಪಾಳಿ ಅಣ್ಣ, ಪಾಳಿ ಮೂರ್ತಿ ಅವ್ರದ್ದು.
ಹಾಂ, ಪಾಳ್ಯ ಮೂರ್ತಿಯವರು ಕರ ಇತ್ತು.
ಹೌದು ಅಣ್ಣ.
ಹೋದ ವರ್ಷ ತಗೊಂಬಂದೆ, ಹೋದ ವರ್ಷದಿಂದ ಈಗ
ಅಣ್ಣ ಅಂದರೆ ಕ್ರಾಸಿಂಗ್ ನಮ್ಮೂರವರೆಗೆ ಆಗಿರ್ತೈತಾ?
ಅದು ಯಾವ್ದು ಕ್ರಾಸಿಂಗ್ ಗೊತ್ತಿಲ್ಲ.
ಹಾಂ ಹಾಂ ಅಣ್ಣ
ಇದ್ರ ಹೆಸರು DK ಅಂತ. DK ಅಂದರೆ ನಮ್ಮ ಕಾಂಗ್ರೆಸ್ ಪಾರ್ಟಿಲಿ DK ಅವರಲ್ಲ ಬಂಡೆ, ಆ ಥರ ಬಂಡೆ ಇದು.
ಅಣ್ಣ. ಹಾಂ, ಒಳ್ಳೆ ರ್ಯಾಶ್ ಐತೆ ಅಣ್ಣ.
ಬಗ್ಗಲ್ಲ ಬಗ್ಗಲ್ಲ, ಜಗ್ಗಲ್ಲ, ಎದ್ರಲ್ಲ.
ಅಣ್ಣ
ಹಾಂ,
ಇದೆಷ್ಟು ಅಣ್ಣ?
ಇದು ಎರಡಲ್ಲ ಅಣ್ಣ, ಈ ಕಡೆ ಎರಡಲ್ಲಿ ಕೆಡೋದಣ್ಣ.
ಎರಡಲ್ಲ ಅಣ್ಣ, ಎರಡಲ್ಲಿ ಕೆಡೋದೆ
ಹಾಂ, ಈಗ ಗೊತ್ತೋಣ
ಅಣ್ಣ. ಇದು ಏನು ನೋಡಿ ಚಂದ ಅಂತ ತಗೊಬಂದ್ರಣ್ಣ ನೀವು ಗೇಮಿಗೆ ಅಂತ ಅಣ್ಣ?
ಅಣ್ಣ. ಗೇಮಿಗೆ ತಗೊಂಬಂದೆ, ಮೊನ್ನೆ ರೈಸ್ ಐತಲ್ಲ, ಆವಾಗಿಂದ ಒಂದು ಕಲೆ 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 ತಾನೆ ಚಟ, ಆ ಚಟದಿಂದ ಮೊನ್ನೆ ಚಿನ್ಕುಸಿಲ್ ರೈಸ್ ಬಿಟ್ಟಂಗಿಂದ ಆವಾಗ ಇದು ಬಂತು ಪ್ರೈಸ್.
ಹಾಂ ಹಾಂ ಹೌದಣ್ಣ. ಪ್ರೈಸ್ ಆಯ್ತಣ್ಣ? ಪ್ರೈಸ್ ಆಗೈತೆ. ಈಗ ಅಣ್ಣ ಇದು ರೈಸ್ಗೆ ಅಣ್ಣ ನೀವು ಏನು ನೋಡಿ ಈಗ ರೈಸಿಗೆ ರೆಡಿ ಆಯ್ತದೆ ಅಂತ ಹೇಳ್ತೀರಾ? ಏನನ್ನು ನೋಡಿ ರೈಸ್ಗೆ ಅಂತ ಕಂಡುಹಿಡಿತೀರಾ ಈಗ?
ಅಣ್ಣ, ಉದ್ದ ಬೀಸ್ ಇರಬೇಕು, ರ್ಯಾಶ್ ಇರಬೇಕು.
ಉದ್ದ ಬೀಸು. ಇದು ರ್ಯಾಶ್ ಐತಣ್ಣ?
ರ್ಯಾಶ್ ನೋಡಿ ತೋರಿಸ್ತೀನಿ ನಿಮಗೆ, ಈಗೆಲ್ಲ ತೋರಿಸ್ತೀನಿ, ಇಲ್ಲೇ ಬೇಕಾದ್ರೆ ರ್ಯಾಶ್ ತೋರಿಸ್ತೀನಿ ಹೆಂಗೆ ಅಂತ.
ನೋಡಿ ರ್ಯಾಶ್ ಐತೆ ಅಣ್ಣ. ಅಣ್ಣ
ಇದ್ರ ಹೆಸರು DK ಅಂದ್ರೆ ನಿಲ್ಲೋದು, ಇಲ್ಲ ನಿಲ್ಲಲ್ಲ.
ನಿಲ್ಲಲ್ಲ ನಿಲ್ಲಲ್ಲ.
ಹಾಂ, ಗಾಡಿ ಉಡ್ಬೇಕಂದ್ರೆ ಹತ್ತಾಳ್ಬೇಕು.
ಓಕೆ ಅಣ್ಣ. ಈ ಥರ ಎಷ್ಟೊತ್ತು ಕಟ್ಟಿರ್ತೀರ ಅಣ್ಣ ಡೈಲಿ?
ಹಾಂ,
ಈ ಥರ ಈಚೆ ಕಡೆ ಎಷ್ಟೊತ್ತು ಕಟ್ಟಿರ್ ದೂರ ಹೋಗ್ಬರಂಗೆ?
11 ಗಂಟೆ ಗಂಟ, 11, 12 ಗಂಟೆ ಗಂಟ.
ಹಾಂ, 11 ಗಂಟೆಗೆ ಕಟ್ಟಿರ್ತೀರಾ.
ಹಾಂ
ಅಂದರೆ ಅಣ್ಣ ಎರಡಗ್ದದು ಎತ್ತಿ ಕಟ್ಟೋದು
ಹಾಂ, ಎತ್ಕೊಂಡು ಕೂತ್ಕೊಳ್ಳೋದು ಕೂತ್ಕೊಂತೇವೆ, ಒಂದು ಸ್ವಲ್ಪ ಮನೆ ಅಥವಾ ಲಕ್ಷಣ ಆಗಿರಲಿ ಅಂತ.
ಅಣ್ಣ. ಲಕ್ಷಣ ಆಗಿರಲಿ, ಎಲ್ಲ ರೋಡಲ್ಲಿ ಕರೀಲಿ, ಮನೆ ಕರೀತದಣ್ಣ ದಾರಿಲಿ ಹೋಗೋರಿಗೆ.
ಏ ಹಂಗಲ್ಲ. ಹಾಂ ಹಾಂ, ನಮ್ಮೂರಲ್ಲಿ ಯಾರೂ ಕಟ್ಟಿಲ್ಲ, ನಮ್ಮಾದ್ರೂ ನೋಡ್ಕೊಂಡು ಇದು ಮಾಡಿದ್ರೆ ಇದು ಮಾಡ್ತೀನಿ.
ಬನ್ನಿ. ಹೌದಣ್ಣ. ಈ ಸಿಟಿ ಭಾಗದಲ್ಲಿ ಅಣ್ಣ ಕಸಗಳೆಲ್ಲ ಕಮ್ಮಿ ಆಗೋದು, ಹೌದು.
ಹಾಂ
ಕಟ್ಟಿದ್ರು ಮೇವುಗಳಿರಲ್ಲ, ಅದಕ್ಕೋಸ್ಕರನ.
ಅಣ್ಣ, ಇದರಲ್ಲಿ ಏನು ಒಂದು 4 ಆಣಿ ಆದಿಕ ಇಲ್ಲ. ಇದಕ್ಕೆ ಸೇವೆ ಮಾಡೋ ದೇವ್ರು ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಸೇವೆ ಭಗವಂತ ಕೊಡ್ತಾವನೆ.
ಹೌದು ಅಣ್ಣ, ಕೊಡ್ತಾನೆ. ಬನ್ನಿ ಅಣ್ಣ, ಹಂಗೆ ಅದು ತೋರಿಸಿ.
ಇದ್ರ ಹೆಸರು ಜಟ್ ಅಂತ, ಜಟ್ ಅಂತ.
ಜೆಟ್ ಅಂತ ಹಾಕಿದ್ರಣ್ಣ? ಜೆಟ್ ಅಂತ ಅಣ್ಣ.
ಇದು ಕನಕಪುರದಲ್ಲಿತ್ತು, ಕನಕಪುರದಿಂದ ಬಸ್ತಿಗೆ ಬಂದಿತ್ತು, ಬಸ್ತಿನಿಂದ ನಾನು ತೊಗೊಂಬಂದೆ.
ಅಣ್ಣ ಇದೇ ಬ್ಲಡ್ ಲೈನ್ ಅಣ್ಣ ಇದು?
ಇದು ಬಸ್ತಿ ಇದೆ, ಬಸ್ತಿಯವ್ರಿಗೆ ಮಗ ಇದು.
ಬಸ್ತಿವರಿ ಮಗ ಅಣ್ಣ.
ಹಾಂ ಅಣ್ಣ, ಮಕ ಅಣ್ಣ, ಬಸ್ತಿವಾರಿ ಮಕ, ಕೊಂಬು ಸಣ್ಣ ಮಕ ಅಂತಲೇ ಕರೀತದೆ ಅಣ್ಣ ಬಸ್ತಿವಾರಿ ಮಕ್ಕಳು.
ಕೊಂಬು ಜಾತಿಗಳು ಅದೇ ನಾನು ತೋರಿಸ್ತಾ ಇದ್ದೀನಲ್ಲ ನಾನೇನೆ
ಹೌದು ಅಣ್ಣ. ಈಗ ರೇಸ್ಗೆ ಅವನ್ನ ಬೀಜಲ್ಲೇ ಬಿಟ್ಟಿರ್ತೀರ, ಬೀಜ ಹೊಡ್ಸ್ಬಿಟ್ಟಿರ್ತೀರಣ್ಣ?
ಅಣ್ಣ. ಬೀಜ ಎರಡೆರಡು ಗಂಟೆ ಹಾಕಲ್ಲ, ಒಬ್ಬೊಬ್ಬರು ಮಹಾರಾಷ್ಟ್ರ ಕಡೆ ಬೀಜ ಹಾಕಲ್ಲ.
ಹಾಕಲ್ಲ ಅಣ್ಣ.
ನಮಗೆ ಕೂಟಕ್ಕೂ ಹಾಕ್ತಾರೆ, ಗೇಮಕ್ಕೂ ಹಾಕ್ತಾರೆ.
ಓ ಆಯ್ತದ.
ಬೀಜಕ್ಕೆ ಹಾಕ್ತಾರೆ ರ್ಯಾಶು ಹಸ್ಗಳ ಮೇಲೆ.
ಹೌದು ಅಣ್ಣ.
ನಮ್ಗೇನಕ್ಕೆ ಅದೇ ಚಟ ಅಂತ ಇಲ್ಲ.
ಹಾಂ ಗೊತ್ತಾಯ್ತಣ್ಣ.
ಶೋಕ್ ಬಂದರೆ ಹೋಗ್ತೀವಿ, ಇಲ್ಲಾಂದ್ರೆ ಮನೆ ಹತ್ರ ಬಿಡ್ತೀವಿ.
ಅಣ್ಣ ಇದು ರೇಕು ಗೀಕು ಎಲ್ಲ ಚೆನ್ನಾಗೈತಲ್ವ ಅಣ್ಣ?
ಏನೋ ತಟ್ ಮಟ್ಟಿಗೆ ನಮ್ಗೆ ಗೊತ್ತಾಗಲ್ಲ. ನಾವು ಮುಸ್ಲಿಮ್ಸ್ ಅವರು ಅಲ್ಪ ಸ್ವಲ್ಪ ಗೌಡ್ರು ಎದ್ರಲ್ಲ, ನಾವು ಮುಸ್ಲಿಮ್ಸ್ ಅವರು ನಮ್ಗೆ ಏನು ಗೊತ್ತಾಗ್ತದೆ.
ಏ ಅಣ್ಣ ಮಕ ನೋಡ್ರಿ ಅಣ್ಣ, ಹಂಗೆ ಕಣ್ಣಲ್ಲೇ ಕರೀತೈತೆ.
ಹಾಂ, ಇದ್ರ ಹೆಸರು ಜಟ್ ಅಂತ ಇಕ್ಕಿದ್ದೀನಿ.
ಅದು ನೋಡ್ತಾ ಇದ್ರೆ ನೋಡೋಣ ಅನಿಸ್ತದೆ ಅಣ್ಣ. ಜಟ್ಟ ಅಂತ ಇಕ್ಕಿದ್ರಣ್ಣ. ಅಣ್ಣ ಇದು ರೈಸ್ಗೆ ಹೋಗೈತಣ್ಣ ಜಟ್ಟು ಅದೇ ಅಣ್ಣ, ಎರಡೆರಡು
ಇದು ಜಟ್ಟು. ಹಾಂ ಹಾಂ, ಎರಡು ಎರಡು ಮಾಡ್ತೀವಿ. ಅಲ್ಲೂ ನಮ್ಮ ಫ್ರೆಂಡ್ಸ್ಗಳು ಅವರಲ್ಲ, ಅವ್ರೊಂದು ಅವ್ರೊಂದು ಮಾಡ್ಕೊತಾರೆ.
ಅಣ್ಣ.
ಸಿಕ್ಲಿಲ್ಲ ಅಂದ್ರೆ ನಾವೇ ನಾವೇ ಮಾಡ್ಕೊತೀವಿ.
ಓಕೆ ಅಣ್ಣ. ಅಣ್ಣ ತಿಂಡಿಯಲ್ಲಿ ಏನು ಕೊಡ್ತೀರ ಅಣ್ಣ ಇವಕ್ಕೆ? ಸಪ್ರೇಟ್ ಏನೋ ತಿಂಡಿ ಎಲ್ಲ ರವೆ ಹುಲ್ಲು ಅಣ್ಣ?
ರವೆ ಬೂಸ, ಚಕ್ಕೆ ಬೂಸ, ಹುಲ್ಲು, ನೆಲ್ಲುಲ್ಲು, ರಾಗಿ ಹುಲ್ಲು, ಆಮೇಲೆ ಎಲ್ಲ ಕೊಂಡಲ್ಲ ಬೇಗ ಅಲ್ಪ ಸ್ವಲ್ಪ ನಮ್ಮ ತಾತ ಮುತ್ತಾತರಿಗೂ ಅದರಲ್ಲಿ ಬೆಳ್ಕೊಂತ ಮಾಡ್ತಾಯಿದ್ದೀವಿ.
ಹಾಂ ಎಲ್ಲ ಕೊಂಡದೆ ಅಣ್ಣ. ಹಾಂ ಬೆಳ್ಕೊಂಡು ಮಾಡ್ತೀವಿ ಅಂದರೆ ಅಣ್ಣ ಈಗೆಲ್ಲ ಆಳುಗಳು ಸಿಗಲ್ಲ ಅಂತಾರೆ, ಅದಕ್ಕೇನು ಮಾಡ್ತೀರಣ್ಣ?
ಅದೇನೋ ದೇವರು ಮಕ್ಕಳವ್ರೆ, ಮಕ್ಕಳು ಮಾಡ್ತಾರೆ.
ದೇವ್ರು ಅಣ್ಣ ಮಕ್ಳು ಮಾಡ್ತಾರಣ್ಣ, ಪ್ರೀತಿ ಐತೆ ಅವ್ರಿಗೂ ಅಂದರೆ
ಅವ್ರ ಪ್ರೀತಿ ಇರೋದಕ್ಕಿಂತ ನಾವು ನಮ್ಮ ಇವಾಗ ನಮ್ಮ ಅಪ್ಪನಿಗೆ ನಾನು ಪ್ರೀತಿ ಇದೆ, ನಮ್ಮ ಮಕ್ಳಿಗೆ ನಮ್ಮ ಪ್ರೀತಿ, ಅವ್ರು ಮಾಡ್ತಾರೆ.
ಅವ್ರು ಮಾಡ್ತಾವ್ರೆ, ನಿಮ್ಮ ನೋಡ್ಕೊಂಡು
ನಮ್ಮ ಅಪ್ಪನಿಗೆ ನಾನು ದುರಾಂಕಾರ ಮಾಡೋದು, ನಮ್ಮ ಮಕ್ಕಳು ನನ್ನ ದುರಾಂಕಾರ ಮಾಡ್ತಾರೆ.
ಅಹಂಕಾರ. ಹೌದು ಸರಿ ಅಣ್ಣ. ಹಂಗೆ ಅದ್ರ ಬಗ್ಗೆ ಸೀಮೆ ಏನಣ್ಣ?
ಹೆಸರಿಕ್ಕಿದ್ದೀನಿ ರೋಮ್ಯಾನ್.
ರೋಮ್ಯಾನ್
ರೋಮ್ಯಾನ್
ಅಣ್ಣ. ಇದು ಅಣ್ಣ?
ಇದು ನಮ್ಮ ಪಕ್ಕದ ಹಳ್ಳಿ ಇತ್ತು, ಮೊನ್ನೆ ಮಹಾರಾಷ್ಟ್ರದವ್ರು ಬಂದಿದ್ರು, ಅಲ್ಲೇ ಇದು ಕೊಡ್ಸ್ಕೊಡು ಕೊಡ್ಸ್ಕೊಡು ಅಂತ. ನಾನು ಯಾಕೆ ಇದು ಕ್ರಾಸ್, ಇದು ಸೀಮೆ ಕ್ರಾಸ್, ಇದು ಸೀಮೆ ಕ್ರಾಸ್.
ಅಣ್ಣ ಇದು ಯಾವ ಜಾತಿ ಅಣ್ಣ ಇದು? ಅಂದರೆ ಸೀಮೆ ಸೀಮೆ ಕ್ರಾಸ್ ಅಣ್ಣ. ಇವು ಅಣ್ಣ, ಇವು ರೈಸ್ ಕಾಯ್ತಾವ ಅಣ್ಣ?
ಇವರು ಬಿಡ್ತೀನಿ ಇವಾಗ. ಅವಾಗ ನೋಡ್ರಿ, ಇದು ಅದಕ್ಕೆ ರೋಮ್ಯಾನ್ ಅಂತ ಹೆಸರಿದ್ದು.
ಹಾಂ ಇದು ಅಣ್ಣ ಎಷ್ಟು ಅಣ್ಣ ಇದು ವಯಸ್ಸು?
ಈಗ ಎರಡೆಲ್ಲ ಕೆಡವ ನೋಡಿ, ಒಂದು ಕೆಡವೋದೇ ಒಂದಿಲ್ಲ,
ಎರಡಲ್ಲಿ. ಹಾಂ ಅಣ್ಣ.
ಒಂದು ಕೆಡವೋದೇ ಒಂದಿಲ್ಲ.
ಹಾಂ ಇವಕ್ಕೆ ಅಣ್ಣ, ಇವಕ್ಕೆ ಯಾವ್ದಕ್ಕೆ ಜೊತೆ ಆಯ್ತದೆ ಇದು?
ಎಲ್ಲದಕ್ಕೂ ಆಲ್ರೌಂಡ್ ಪ್ಲೇಯರ್ ಇದು.
ಆಲ್ರೌಂಡ್ ಪ್ಲೇಯರು, ಕೆಲ್ಸಕ್ಕೂ ಆಯ್ತದೆ ನಮಗೆ.
ಇದು ಇದು ಕ್ರಿಕೆಟಲ್ಲಿ ಆಲ್ರೌಂಡ್ ಪ್ಲೇಯರ್ ಅಂತ ಸಬ್ಸ್ಟಿಟ್ಯೂಟ್ ಹಾಕೊಳ್ಳಲ್ಲ ಆ ಥರ ಇದು ಒಂದು ಪ್ಲೇಯರ್ ಇದು.
ಹಾಂ ಅಣ್ಣ, ಆ ಥರ ಎಲ್ಲದಕ್ಕೂ ಆಗುತ್ತೆ ಅಣ್ಣ ಇದು.
ಎಲ್ಲದಕ್ಕೂ ಗೇಮ್ ಹೇಗೆ ಎಲ್ಲದಕ್ಕೂ ಆಗ್ತದೆ.
ಅಣ್ಣ ತಿಂಡಿ ಹಂಗಾರೆ ಎಷ್ಟು ಸತಿ ಕೊಡ್ತೀರಾ ಡೈಲಿ?
ಎರಡು ಕಿತ್ತ ಕೊಡ್ತೀವಣ್ಣ ಬೆಳಿಗ್ಗೆ.
ಎರಡು ಎರಡು ಟೈಮಿಂಗ್ಸ ಅದಕ್ಕೂ?
ಟೈಮಿಂಗ್ ಏನಿಲ್ಲ, ಹುಡುಗರು ಸ್ಕೂಲ್ ಹಂಗೆ ಬರ್ತಾರೆ ಕಾಲೇಜ್ಗೆ, ಅವ್ರು ಬಂದಾಗ ನಾವು ಕೊಡ್ತಾ ಇರ್ತೀವಿ.
ಹಾಂ ಅಣ್ಣ. ಬೆಳಗ್ಗೆ ಒಂದು ಸತಿ ಕೊಡ್ತೀರಾ, ಸಾಯಂಕಾಲ ಒಂದು ಸತಿ ಕೊಡ್ತೀರಾ?
ಸಾಯಂಕಾಲ ಒಂದು ಕಿತ್ತ ಕೊಡ್ತೀವಿ. ಇದು ಮೊನ್ನೆ ಕೂಟ ಮಾಡಿದೆ ಅಣ್ಣ, ಕೂಟ ಇಡ್ಸ್ಲಿಲ್ಲ, ಆದರೂ ಸಾಕಣ ಸಾಕಣ, ಯಾರಾದರೂ ಬರ್ತಾರೆ.
ಹಾಂ ಹಾಂ ಸಾಕಣ್ಣ. ಇದು ಅಣ್ಣ, ಇದು ಎಲ್ಲಿ ತಂದಿದ್ದಣ್ಣ ನೀವು?
ಇದು ಇದು ದೊಡ್ಡಾಲ್ಮರ ಹತ್ರ ಇದೆ.
ದೊಡ್ಡದು ಮಾಡತ್ತಾರ ಅಣ್ಣ. ಯಾವ ಊರಿದಂತ ಏನೋ ಗೊತ್ತಣ್ಣ?
ಅದು ಗೊತ್ತಿಲ್ಲ, ಅದು ಗೊತ್ತಿರೋದು ಹೇಳ್ಬೇಕು, ಗೊತ್ತಿರೋದು ಹೇಳ್ಬಾರ್ದು.
ಹೌದು ಅಣ್ಣ.
ಅದು ಸುಳ್ಳು, ನಾನು ದೊಡ್ಡ ಸ್ಥಾನ ಮಾಡ್ಕೊಂಬಾರ್ದು.
ಅಣ್ಣ ಹಂಗಾರೆ ಕೂಟಕ್ಕೆ ಇವು ಎರಡು ಕೂಟ ಮಾಡಿದ್ದೀರಣ್ಣ?
ಎರಡು ಕೂಟ ಮಾಡಿದ್ದೀನಿ, ಎರಡು ಎರಡು ಎರಡೆಲ್ಲ ಎರಡು ಎರಡೆಲ್ಲ.
ಹಾಂ ಎರಡು ಎರಡು ಅದಾವೆ. ಇವನು ರೇಸ್ಗೆ ನೀನೆ ರೇಸ್ಗೆ ಆಗಲ್ವ ಅಣ್ಣ ಇವು?
ಇಲ್ಲ ರೈಸ್ಕಲ್ಲ, ಇನ್ನೂ ಒಂದು ಕಿತಾನು ಹಾಕಿಲ್ಲ.
ಹಾಂ
ಪಿಚ್ಚಿಗೆ ಟ್ರಯಲ್ ಕೊಟ್ಟೆ, ಆಮೇಲೆ ಪಾಸ್ ಆದರೆ ಆವಾಗ.
ಆ ಓಡಿದ್ರೆ ಪಾಸ್ ಆದರೆ ಆಮೇಲೆ ಇದು ಬನ್ನಿ ಅಣ್ಣ. ಹಂಗೆ ಇದು ಅಣ್ಣ
ಇದು ಮಾಚೋಳಿ ಅಣ್ಣ, ಇದು ಮಾಚೋಳಿ ಇದೆ.
ಮಾಚೋಳಿದಾ?
ಒಂದು ಸೀಮೆ ಹಸ ಅಂತ ಹೋಗಿದ್ದೆ ತಗೊಂಬರೋಣ ಅಂತ, ಸೀಮೆ ಹಸ ಸಿಕ್ಕಲಿಲ್ಲ.
ಅಣ್ಣ
ಈ ಓರಿ ಕಾಣ್ತು, ಅಲ್ಲಿಂದ ತಗೊಂಡ್ಬಿಟ್ಟು ನಮ್ಮ ಹನುಮಂತಯ್ಯ ಅಂತ ಅವರೇ ಕಾಳಿನ ಪಾಳ್ಯದವರು, ಹಾಂ, ಅವ್ರ ಕಡೆಯಿಂದ ಏ ಇದು ಕೊಡ್ಸ್ಕೊಡು ಅಂತ ಹೇಳಿದ್ಕೆ ಅಲ್ಲೇ ಫೋನಲ್ಲೇ ಕೊಡಿಸಿ ಆಮೇಲೆ ಅಲ್ಲೇ ಒಂದೇ ದಿವಸ ಕೂಟ ಮಾಡ್ಕೊಂಡು ಬಂದಿದ್ದು.
ಅಣ್ಣ ಕಾಳಿನ ಪಳೆ ಗೊತ್ತೇಳ್ರಿ ಅಣ್ಣ. ಅಣ್ಣ ಈಗ ನೀವು ಹಳ್ಳಿಕಾರ ತಳಿ ಹಿಡಿತೀರಲ್ಲ ಅಣ್ಣ, ನೀವು ಏನು ನೋಡಿ ಚೆನ್ನಾಗದೆ ಜಾತಿ ಅಂತ ಹಿಡಿತೀರಣ್ಣ?
ಅಣ್ಣ ಉದ್ದ ಬೀಸು, ಗಂಧಗ್ಲಿರ್ಬಾರ್ದು, ರೇಕ್ ಇರಬೇಕು, ನೇತಾಡ್ಬಾರ್ದು.
ಹಾಂ ಅಂದರೆ ಅಣ್ಣ ಅದು ಅಡೆದು ನೇತಾಡ್ಬಾರ್ದ ಇದು?
ಇದು ನೋಡ್ರಿ ಹಿಂಗಿರ್ಬೇಕು.
ಇದು ಹಿಂಗಿರ್ಬೇಕಾ? ಹಾಂ ಅಣ್ಣ ಇದು ಎಳ್ಕೊಬಿಡ್ತದ ಹೋಯ್ತಾ ಹೋಯ್ತಾ, ಇದೂ ಫುಲ್ಲು ವಯಸ್ಸು ಬರ್ತಾ ಬರ್ತಾ.
ಅರಿಯ ಹ್ಞೂ ಎಲ್ಲ ಬತ್ತ ಹೇಳ್ಕೊಂಬರ್ತದೆ.
ಅಣ್ಣ ಆಮೇಲೆ ಅಣ್ಣ ಇನ್ನೇನು ನೋಡ್ತೀರಣ್ಣ? ಕೊಂಬು ಅಣ್ಣ?
ಕೊಂಬು ಸಣ್ಣ ಕೊಂಬು ಇರಬೇಕು, ಸುಳಿ ಸುದ್ದ ನೋಡಬೇಕು.
ಹಾಂ ಸುಳಿ ಸುದ್ದ ಇಲ್ಲ ಏನೋ ಅಣ್ಣ ತಿಳಿದಿರೋರು ಯಾರು ಅಣ್ಣ.
ಸುಳಿ ಸುದ್ದ ಅಷ್ಟು ಗೊತ್ತಾಗಲ್ಲ ನಾವು ನಮಗೆ. ಹಾಂ, ಯಾರೋ ನಿಮ್ಮಂಥವ್ರು ದೊಡ್ಡವರು ಇರ್ತಾರೆ.
ಅಣ್ಣ ಕಾಲುಗಳು ಈಗ ಹೆಂಗಿದ್ರೆ ಚಂದ ಅಣ್ಣ? ನೀವು ನೋಡ್ದಂಗೆ ರೇಸ್ಗೆ ಆಗಲಿ ಕೂಟಕ್ಕೆ ಆಗಲಿ ಕಾಲು ಯಾವ ಥರ ಇದ್ರೆ ಮುಂದಕ್ಕೆ ಹಿಂದಕ್ಕೆ ಕುತ್ಕೋಬಾರ್ದು ಅಂದರೆ?
ಕಾಲು ನೆಟ್ಟಿಗೆ ಕೂತ್ಕೊಬಾರ್ದು. ಗೆಂಡು ಕೂತ್ಕೊಂಡ್ರೆ ಅದು ಎತ್ತು ಫೇಳು. ಹಿಂದ್ಗಡೆ ಗೊರ್ಸೈತಲ್ಲ, ಅಡಿಗೆ ಕೂತ್ಕೊಂಡ್ಬಿಟ್ರೆ ಇದು ಎತ್ತು ಫೇಳು, ಚೆನ್ನಾಗಿರುತ್ತೆ.
ಹಾಂ ಈಗ ಕರಿನಲ್ಲಿ ಚೆನ್ನಾಗೇ ಇರ್ತದೆ ಅಣ್ಣ, ಬತ್ತಾ ಬತ್ತಾ ಲೋಡ್ ಆದಂಗೆ ಅಡಿ ಕುತ್ಕೊಬಿಡ್ತವೆ ಅಂತಾರಲ್ಲ.
ಲೋಡ್ ಆಗ್ತವೆ, ಅದು ನಿಜಾನ.
ಹಾಂ ಹಾಂ
ಅದು ನರ ಅದು ತೂಕ ಜಾಸ್ತಿ ಆಗ್ತದೆ, ಕ್ಯಾಲ್ಶಿಯಂ ಕಮ್ಮಿ ಆಗ್ತದೆ, ನರ ವೀಕ್ ಆಗ್ತದೆ.
ಹಾಂ ಅವಾಗ ಅಂದ್ರೆ ಅಣ್ಣ ಈಗ ಹೆಂಗೆ ಗೊತ್ತಾಯ್ತದೆ ಅಣ್ಣ, ಈಗ ಹೊಸ್ಪಾಗಿ ಕಟ್ತಾರೆ ಅಂದರೆ ಅದನ್ನ ಏನು ನೋಡಿ ಹಿಡಿಬೇಕು?
ಹಾಂ,
ಹಿಂದೆಗಡೆ ಕಾಲ ಮುಂದೆಗಡೆ ಕಾಲ?
ಹಿಂದ್ಗಡೆ ಗೆಂಡು ಬಿಟ್ಟು ಉಡ್ಬೇಕು.
ಗಂಟು ಬಿಟ್ಟು
ಗೆಂಡು ನಾಲ್ಕು ಬಿಟ್ಟೈತಲ್ಲ, ಆ ಗೆಂಡು ಬಿಟ್ಟು ಹುಟ್ಟಿದ್ರೆ ದನ ಚೆನ್ನಾಗಿ ಬರ್ತವೆ.
ಅಣ್ಣ ಹ್ಞೂ ಬೆಳಕತ್ತವೆ ಅಂದ್ರೆ ಅಣ್ಣ ಗೊರ್ಸಿಂದ ಮೇಲ್ಗಡೆ ಗ್ಯಾಪ್ ಎಷ್ಟಿರ್ತದೆ ಅಷ್ಟು ಚಂದ.
ಮುಂದಕ್ಕೆ ಫೇಳು ಅಷ್ಟು ಚಂದ ಕರ್ಗುಳಲ್ಲಿ ಎರಡಲ್ಲೂ ನಾಲ್ಕಲ್ಲಲ್ಲಿ.
ಹಾಂ ಅಣ್ಣ
ಆಮೇಲೆ ಲೋಡ್ ಆತ ಆತ ದನ ಫೇಲ್ ಆಗ್ತವೆ.
ಫೇಲ್ ಆಗ್ತವೆ, ಗೊತ್ತಾಯ್ತು ಅಣ್ಣ.
ಅದಕ್ಕೆ ಅಲ್ಪ ಸ್ವಲ್ಪ ಕರೆಕ್ಟಾಗಿ ಒಂದು ಮೀಡಿಯಮ್ ಇರೋದು ತೊಗೊಬೇಕು.
ನೋಡಿ ತಗೋಬೇಕು.
ಮುಂದಕ್ಕೆ ಸಣ್ಣ ರೈತನಿಗೆ ಆಗ್ತವೆ, ದೊಡ್ಡ ರೈತನಿಗೆ ಆಗ್ತದೆ,
ಹಾಂ ಅಂದರೆ ಅಣ್ಣ ಅವು ಜಾಸ್ತಿ ಇದ್ರೂ ಅಡಿ ಕುತ್ಕೊಬಿಡ್ತವೆ, ಕಮ್ಮಿ ಇದ್ರೆ ಬೆಳವಣಿಗೆ ಆಗಲ್ಲ ಅಂತ ನೀವು ಹೇಳ್ತಾರೆ.
ಬೆಳವಣಿಗೆ ಆಗಲ್ಲ, ಹಿಡಿಬೇಕು.
ಹಾಂ ಅದು ನೋಡಿ ಹಿಡಿಬೇಕು. ಓಕೆ ಅಣ್ಣ. ಅಂದರೆ ಅಣ್ಣ ಇವು ಅಣ್ಣ ಕಟ್ಸ್ಕೊಳ್ಳೋಣ ಇವು
ಹಾಂ, ಕರ್ಸ್ಕೊಳ್ಳೋಣ.
ಅಣ್ಣ. ಈಗ ಅದು ಆ ಥರ ಓಡಾಡಿರೋರಿಗೆ ಅದ್ರ ಮಕ ನೋಡಿದ್ರೆ ಕೊಂಬು ನೋಡಿದ್ರೆ ಗೊತ್ತಾಗೋಯ್ತದ ಅಣ್ಣ.
ಹಾಂ ಹಾಂ, ಇದು ಯಾವುದು ಅಂತ ನೀವೇ ಹೇಳ್ಬೇಕು. ನೀವು ಅಲ್ಪ ಎಲ್ಲ ಯೂಟ್ಯೂಬ್ನಲ್ಲಿ ಹೋಗ್ತೀರಾ, ಜಾತಿ ಪಾತಿ ಎಲ್ಲ ನೋಡ್ತಾ ಇದ್ದೀರಾ.
ಈ ಬೀಸೆಲ್ಲ ನೋಡಿದ್ರೆ ಬಸ್ತಿ ಹೋರಿನೇ ಅಣ್ಣ.
ಹಾಂ, ಬಸ್ತೀವ್ರಿ.
ಏನು ನೋಡ ಅಣ್ಣ, ಮಕನೇ ಕರೀತದಿಲ್ಲ ಅಣ್ಣ, ಬಾ ಅಂತ ಕರೆದ್ರೆ ಬಸ್ತಿ ಹೋರಿ ಅದು.
ಹಾಂ, ನೋಡ.
ಒಳ್ಳೆ ಲೆಂತೆಲ್ಲ ಅದೇ ಅಣ್ಣ.
ಹಾಂ, ನೋಡೋಣ, ನಾನು ಏನು ಗೊತ್ತಿಲ್ಲ, ನಮ್ಗೆ ಏನು ಗೊತ್ತಾಗ್ತದಣ್ಣ.
ಏ ಅಣ್ಣ ಗೊತ್ತಿರೋರು ಯಾರು ಅಣ್ಣ, ಇವೆಲ್ಲ ತಿಳ್ಕೊಳ್ತಾ ಇರೋರೆ, ಎಲ್ಲ ಕಲಿತಾ ಇರೋರೆ ಅಣ್ಣ.
ಹಾಂ,
ಇದು ಎಷ್ಟು ಅಣ್ಣ ಇದಕ್ಕೆ?
ಇದಕ್ಕೆ ಎರಡು ಕೆಳಗೋದು ಎರಡಲ್ಲ.
ಎರಡು ಕೇಳ್ಬೋದಣ್ಣ ಅಣ್ಣ?
ಹಾಂ
ಇದು ಯೂಟ್ಯೂಬ್ ಬರೋಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಹಸಗಳು
ಅಣ್ಣ, ಆವಾಗ ಎರಡಲ್ಲಿ ಮುಂಚೆನೇ ಬರ್ತವೆ, ಅಲ್ಲಾಗ್ದಾರ ಮುಂಚೆನೇ ಬರ್ತವೆ.
ಬರ್ತಾವಾ?
ಪೋಷಕನೇ ಇದ್ರೆ ಚೆನ್ನಾಗಿ ಪೋಷಕನೇ ಅಂದರೆ ಗರ್ಭಕೋಶ ಓಪನ್ ಆದರೆ ಜಲ್ದಿ ಬಂದ್ಬಿಡ್ತವೆ, 2 ವರ್ಷ ಒಳಗೆ ಬಂದ್ಬಿಡ್ತವೆ
ಪೋಷಣೆ ಇದ್ರೆ ಚೆನ್ನಾಗಿ ಬೆಳವಣಿಗೆ ಇದೆ ಅಂದರೆ ಜಲ್ದಿ ಗೊತ್ತೈತೆ. ಓಕೆ ಅಣ್ಣ, ಇದು ಕ್ರಾಸಿಂಗ್ ಇನ್ನೂ ಆಗಿಲ್ಲ ಹಂಗಾರೆ ಈಗ?
ಅಣ್ಣ. ಒಂದು ಕಿತ ಬಂದಿದ್ದು ಹೀಟ್ಗೆ ಮೊದಲನೇ ಕಿತ ಬೇಡ ಅಂತ ಹೇಳ್ಬಿಟ್ಟು ಈಗ ಮಾಡ್ತಾ ಇದ್ದೀನಿ.
ಹಾಂ ಬೇಡ ಅಂತ ಈ ಸತಿ ಬಂದರೆ ಅಣ್ಣ ಒಳ್ಳೆ ಕರ ಬಿದ್ದರೆ ಎಲ್ಲಿ ಈಗ ಕ್ರಾಸಿಂಗ್ ಅಣ್ಣ ನೀವು ಎಲ್ಲಿಗೆ ಹೋಗ್ಬೇಕಾ?
ಹಾಂ
ನಿಮ್ಗೆ ಹತ್ರ ಅದಣ್ಣ
ಅಣ್ಣ, ನಿಮ್ಮಂಥವ್ರನ್ನೇ ಅಲ್ಪ ಸ್ವಲ್ಪ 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 ಫ್ರೆಂಡ್ಸ್ಗಳು ಇಟ್ಕೊಂಡಿದ್ದೆ.
ಕೇಳಿ. ಹಾಂ
ಯಾವ ಬೀಡು ಯಾವ ಬ್ಲಡ್, ಇದಕ್ಕೆ ಯಾವ ಬ್ಲಡ್ ಹಾಕಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹಾಂ ಅಣ್ಣ
ದೇವ್ರ ಇಚ್ಛೆ, ಯಾವ ಕೊಡೋದು, ಹೆಣ್ಣು ಕೊಡ್ತಾನೋ ಗಂಡು ಕೊಡ್ತಾನೋ.
ಕೊಡ್ತಾನ ಚೆನ್ನಾಗಂತದ್ದು.
ಕುರುಡಿ ಮನೆಯಲ್ಲಿ ಒಳ್ಳೆಯವನು ಹತ್ತಾನೆ, ಹುಡ್ತಾನೆ.
ಹೌದು,
ಒಳ್ಳೆಯವನ ಮನೇಲಿ ಹ್ಯಾಂಡಿಕ್ಯಾಪ್ ಹುಡ್ತಾನೆ.
ನೋಡ್ತಾನೆ ಹಂಗೆ ಅಣ್ಣ.
ಅದೇನು ನಾವು ಹೇಳೋಕ್ಕಾಗಲ್ಲ, ಭಗವಂತನ ಇಚ್ಛೆ.
ಭಗವಂತ ಅಣ್ಣ ಒಳ್ಳೆ ಬೀಸದಣ್ಣ ಹಿಂಗೆ ಅಲ್ವಾ ಅಣ್ಣ?
ನೋಡ ನೀನು, ನಾನೇನು ಹೇಳ ಇಲ್ಲ, ಇರೋದಕ್ಕೆ ನಾನು ಇಟ್ಕೊಂಡಿದ್ದೆ.
ಏ ಅಣ್ಣ, ನಾನು ಹೇಳೋದೇನಣ್ಣ, ನೀವು ಹೇಳ್ಬೇಕು. ನಾನು ಅಣ್ಣ ಇವಾಗ ಕಲಿತಾ ಇರೋರು, ಇದರಲ್ಲಿ ತಿಳ್ಕೊತಾ ಇರೋರು ನಾವು.
ಹಾಂ ಹಾಂ
ಅಣ್ಣ ಈ ಕೂದಲೆಲ್ಲ ಉದುರೋಯ್ತದ ಅಣ್ಣ ಬತ್ತಾ ಬತ್ತಾ, ಇದು ಜಾಸ್ತಿ ರೋಮ
ಬತ್ತಾ ಬತ್ತಾ ಬಣ್ಣ ಚೇಂಜ್ ಆಗ್ತದೆ.
ಅಣ್ಣ. ಇದು ಹೆಂಗಣ್ಣ ಚರ್ಮ ಇದು?
ಈ ಚರ್ಮ ಈ ಬಣ್ಣಕ್ಕೆ ನಿಂತ್ಕೊಂಡ ಬಣ್ಣ ಈ ಬಣ್ಣಕ್ಕೆ ಬತ್ಬಿಡ್ತದೆ.
ಆ ಬಣ್ಣ ಬತ್ತೈತೆ.
ಕೆಂದ್ ಕೂರ್ಲ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಅಣ್ಣ, ಹಾಂ ಉದುರೋಯ್ತದೆ ಇದೆಲ್ಲ.
ಈ ಉಟ್ಕೂರ್ಲು ಇದು. ಹಾಂ, ಎಲ್ಲ ಉದ್ರ ಮೇಸಕ್ಕೆ ಸ್ವಲ್ಪ ದನ ಜಾಸ್ತಿ ನಮಗೆ, ಅದರಿಂದ ಸ್ವಲ್ಪ ಹಿಂಗಾಗಿದೆ
ಹೌದು ಅಣ್ಣ. ಅಂದರೆ ಇಲ್ಲ ಅಣ್ಣ, ಹಿಂಗೆ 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 ಜಾಸ್ತಿ ಐತಲ್ಲ ಒಂದು ಮಾರದೆ ಅಣ್ಣ.
ನೋಡಿ. ಇಲ್ಲೇನೆ ಎಷ್ಟೈತೆ ನೋಡಿ, ಒಂದು ಮಾರ್ಕಿಂದ ಜಾಸ್ತಿ ಇದೆ.
ಇನ್ನೂ ಬೆಳೀತೈತಾ?
ಇನ್ನೂ ಬೆಳೀತದೆ, ಇನ್ನೂ ಬೆಳೀತದೆ ನೋಡಿ.
ಇನ್ನೂ ಬೆಳೀತೈತೆ
ಆ ಗೆಣ್ಣು ಹುಟ್ಟರೆ ಬೆಳೀತದೆ.
ಅಣ್ಣ. ಇದು ಅಣ್ಣ.
ಈಗ ಎಣ್ಣೆ ಐತಲ್ಲ, ಬಿಟ್ಟರೆ ಬೆಳೀತದಂತ.
ಹಾಂ ಹಾಂ,
ಆಮೇಲೆ ಈ ಲೆಂತ್ ಜಾಸ್ತಿ ಇರಬೇಕು ಬಾಬಾರು.
ಬಾಬಾರು
ಆಮೇಲೆ ಈ ಕತ್ತೈತಲ್ಲ, ಬಿಟ್ಟಿರ್ಬೇಕು.
ಕತ್ತು ಬಿಟ್ಟು.
ಹಾಂ, ಅದು ಹೇಳಲ್ಲ ನಾನು, ಅದು ಮಾಮೂಲಿ.
ಹಾಂ,
ಅದು ಅಮೃತ್ ಮಹಲ್ ಮಿಕ್ಸ್ ಐತೆ ಅದು.
ಮಿಕ್ಸದಲ್ವಣ್ಣ ಅದು?
ಹಾಂ ನೋಡಿ ಹಿಂಗೆ
ಗಂಧಡೆ ಯಾವ ಥರ
ಎಲ್ಲ ಇಲ್ಲ, ನಾನು ಹೇಳೋದು ಇದೊಂಚೂರು ಅಮೃತ್ ಮಹಲ್ ಮಿಕ್ಸ್ ಐತೆ.
ಅಣ್ಣ.
ಇದು ಹಾಲು ತಳಿ ಅಂದರೆ ಹಳ್ಳಿ ಕರಲ್ಲಿ ಹಾಲು ಕಮ್ಮಿ, ಅಮೃತ್ ಮಹಲ್ ಮಿಕ್ಸ್ ಆದರೆ ಹಾಲು ಜಾಸ್ತಿ ಬರ್ತದೆ.
ಅಣ್ಣ ಅಣ್ಣ ಹಾಲು ಜಾಸ್ತಿ
ಇದು ಹಳ್ಳಿ ನಾವು ಇದಕ್ಕೂ ನಾಟಿ ಅಂತ ಮುಂಚೆ ಹೇಳ್ತಿದ್ದೋ.
ನಾಟಿ ಅಣ್ಣ.
ಇವಾಗ ಜನ ಹೇಳ್ತಾ ಇದ್ದ ಜಾತಿ ನೋಡ್ದೆ ಕಲ್ತ್ಕೊಂಡ್ಬಿಡ್ತೀವಿ, ಏಕೆ ABCD ಕಲಿಯಲ್ವಾ, ಆ ಥರ ಕಲ್ತ್ಕೊಂಡಿದ್ಕೆ ಇದು ಅಮೃತ್ ಮಹಲ್ ಮಿಕ್ಸ್ ಇದು.
ಹಾಂ, ಹಂಗೆ ಜಾತಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ರು.
ಹಾಂ,
ಹಾಂ,
ಇವಾಗ ಜಾತಿ ಭೇದ ಜಾಸ್ತಿ ಆಗ್ಬಿಡ್ತು ದೇಶದಲ್ಲಿ ನಮ್ಮದು.
ಅದೇ ಥರ ಹಸುಗಳಲ್ಲೂ ಹಂಗೆ ಕಲ್ತು
ಹಸುಗಳು ಜಾತಿ ಭೇದ ಆಗ್ಬಿಡ್ತು.
ಹಳ್ಳಿ
ಆವಾಗಿದ್ರು ಜನಗಳಲ್ಲೂ ಜಾತಿ ಭೇದ ಜಾಸ್ತಿ ಬಂದ್ಬಿಡ್ತು.
ಜಾತಿ ಭೇದ ಬಂದ್ಬಿಡ್ತಣ. ಹೌದು
ಏನು ಹೇಳ್ತೀರಾ?
ಹೌದು ಅಣ್ಣ, ಎಲ್ಲ ಕಲ್ತ್ಕೊಬಿಟ್ರು ಜನ ಬತ್ತಾ ಬತ್ತಾ.
ಜನ ಕಲ್ತ್ಬಿಟ್ಟು ದುಡ್ಡು ಬತ್ತದಂಗೆ ಎಲ್ಲ ಪ್ರತಿಯೊಂದು ದುಡ್ಡೇ ನಮಗೆ
ದುಡ್ಡು ಬತ್ತಾ ಇದ್ದಂಗೆ ಅಣ್ಣ, ದುಡ್ಡೇ ಎಲ್ಲ ಭೇದ ಭಾವ ಮಾಡು
ಭೇದ ಮಾಡಿದ್ದು ನಮಗೆ ದುಡ್ಡು.
ದುಡ್ಡು
ನಾವು ಚೆನ್ನಾಗಿದ್ದೀವಿ, ಅದೇ ಊಟ, ಅದೇ ಇದು, ಅದೇ ತಣಿಗೆ. ಅವನು ಅಕ್ಕಿ ಅದೇ ತಿನ್ನೋದು, ನಾನು ಮುದ್ದೆ ರಾಗಿಗೆ ಹೆಸರು, ಅರ್ಥ ಆಯ್ತಾ?
ಏನೇ ತಿಂದ್ರು ಇಷ್ಟೇ ತಿನ್ನಕ್ಕಾಗೋದು. ಹೌದಣ್ಣ
ಅದೇ ಊಟ ತಿನ್ನೋದು, ಅದೇ ನೀರು, ಬೇರೆ ನೀರು ಕುಡಿತಲ್ಲ, ಭೂಮಿ ಒಳಗೆ ನೀರು ಕುಡಿಯೋದು. ಆದ್ರೂ ಭೇದ ಮಾಡಿ ದುಡ್ಡಲ್ಲಿ ಭೇದ ಮಾಡೆ.
ಹೌದಣ್ಣ.
ನೀನು ಕೀಳು ಮಟ್ಟ, ನಾನು ಮೇಲ್ಮಟ್ಟ ಅಂತ ಮಾಡ್ಬಾರ್ದು ಜನ.
ದುಡ್ಡು ಒಂದು ಬಂದು ಎಲ್ಲ ಜನ ಮನಸ್ಥಿತಿ ಕೆಡಿಸ್ಬಿಡ್ತು.
ನಿಜ.
ದುಡ್ಡು ಮಾಡಕ್ ಬಿದ್ಬಿಟ್ರಲ್ಲ ಎಲ್ಲ.
ಹಾಂ, ಇದು ಹೆಸರು ಬೆಂಗಳೂರು ರಾಣಿ ಅಂತ ಸಿಕ್ಕಿದ್ದೀನಿ.
ಬೆಂಗಳೂರು ರಾಣಿ ಸಿಕ್ಕಿದ್ರಣ್ಣ, ಬೆಂಗಳೂರು ಭಾಗದಾಗ ಕಟ್ಟಿರೋರೇ ಕಮ್ಮಿ ಅದರಲ್ಲಿ.
ಹಾಂ, ಇಲ್ಲ ಇಲ್ಲ, ರೈಸ್ಗೂ ಹಾಕಿದ್ದೀನಿ ಇದು.
ರೈಸ್ ಕೊಯ್ತದಣ್ಣ ಇದು
ರೈಸ್ಗೆ ಹೆಸರು ಬೆಂಗಳೂರು ರಾಣಿ ಅಂತ.
ಅಣ್ಣ.
ಅದು ಲೂಸ್ ಮಲ್ಲಿ ಅಂತ, ಅದು ಲೂಸ್ ಮಲ್ಲಿ.
ಇದಣ್ಣ ಅಣ್ಣ. ಇದು ಎಣ್ಣೆಸಗಳ್ನು ಕಟ್ತಾರ ರೈಸ್ಗೆ?
ಯಾ ಕಟ್ತೀವಿ ಕಟ್ತೀವಿ ಕಟ್ತೀವಿ.
ಅಂದ್ರೆ ಅದು ಜೊತೆ ಅಂದ್ರೆ ಈಗ ಬರೀ ಹೆಣ್ಕರಗಳು ಬಿಟ್ಟಾಗ ಇದನ್ನ ಬಿಡ್ತಾರೆ, ಆ ಥರ ಹೋರಿ ಜೊತೆ ಹಾಕೋ ರೈಸಲ್ಲಿ ಏನಿಲ್ಲ.
ಇಲ್ಲ, ಒಂದು ಓರಿ ಹಾಕೊಬೋದು, ಒಂದು ಎಣ್ಗರ ಹಾಕ್ಬೋದು, ಆ ಥರ ಏನೂ ಇಲ್ಲ ರೈಸಲ್ಲಿ. ರೈಸಲ್ಲ ಯಾವನ್ ತಾಕತ್ತು ಇದು ಹೊಡೆಯೋನು ಅವ್ನು ತಾಕತ್ತು.
ಅವಾಗ ತಾಕತ್ತು.
ಹೆಸರುಗಳಿಗೆ ಹೇಳಿ ನಾನಿಕ್ಕಿರೋದು ಇದು ಬೆಂಗಳೂರು ರಾಣಿ, ಇದು ಲೂಸ್ ಮಲ್ಲಿ ಅಂತ.
ಹೌದು, ಬೆಂಗಳೂರು ಲೂಸ್ ಮನಿ ಲೂಸು ಅಣ್ಣ, ಕಟ್ಟಿದ್ರೆ ಲೂಸೇ
ಊಡುವಾಗ ಲೂಸ್ ಕಟ್ಟಿದ್ರು ಲೂಸೆ.
ಅಣ್ಣ. ಇವು ಅಣ್ಣ ಏನು ಇದು ಚರ್ಮ ಗಂಟು ರೋಗ ಬಂದಿರೋದು ಅಣ್ಣ.
ಇದು ಗಂಟೋಗ ಬಂದಿತ್ತು, ಹೆಂಗೋ ವಾಸ ಮಾಡದೇ ಇದೆ. ಇದಕ್ಕೂ ಬಂದಿತ್ತು ನಮ್ದು ಬ್ಲ್ಯಾಕ್ ಟೈಗರ್, ಅದಕ್ಕೆ ಬ್ಲ್ಯಾಕ್ ಟೈಗರ್ ಅಂತ ಸಿಕ್ಕಿರೋದು.
ಏ ಅಣ್ಣ, ಈ ನಾಟಿ ಔಷಧಿ ಕೊಟ್ಟು ಸ್ಟಡಿ ಮಾಡಿದ್ರ ಹಿಂಗೆ ಮೆಡಿಸಿನ್ ಕೊಟ್ಟು ನಾಟಿನ ಏನು ಕೊಟ್ಟು ರೆಡಿ ಮಾಡಿದ್ರಣ್ಣ?
ಇಲ್ಲ, ನಾಟಿ ನಾಟಿ ಔಷಧಿ, ನಾಟಿ ಔಷಧಿ ಅಣ್ಣ. ಇದು ಬೇವಿನ ಸೊಪ್ಪು, ಆಮೇಲೆ ಈಸ್ಪುರಿ ಸೊಪ್ಪು, ಆಮೇಲೆ ಅರ್ಶಿನ, ಆಮೇಲೆ ಕರ್ಪೂರ ಎಲ್ಲ ಹಚ್ಬಿಟ್ಟು ಲಾಪ್ ಹಾಕ್ಬಿಡ್ತೆ.
ಅಣ್ಣ ಅಣ್ಣ ಡೈಲಿ ಲೇಪ ಹಾಕಿ
ಲಾಪ್ ಹಾಕ್ಬಿಟ್ಟೆ ಒಂದು ನೋವಿಗೆ ಒಂದು ಮೆನೋಲೆಕ್ಸ್ ಒಂದು ಬೇಲೆ ಮಾತ್ರೆ ಆಗಲಿ ಇಂಜೆಕ್ಷನ್ ಆಗಲಿ ಒಂದು 10-10 ml daily ಕೊಡ್ತಿದ್ದೆ.
ಹ್ಞೂ ಮಾತ್ರೆ. ಅಂದರೆ ಅಣ್ಣ ಎಷ್ಟೊಂದು ಚರ್ಮ ಈ ಥರ ರೋಗ ಬಂದು ಸತ್ತೋದ್ರು ಅಣ್ಣ, ಉಳ್ಸ್ಕೊಂಡ್ರು ಹಣೆ ಬರೋದು ಅಣ್ಣ.
ಅದು ಹಣೆ ಬರೋಣ, ಅದು ಹಣೆ ಮುಗೀತಲ್ಲ.
ಸಖತ್ ಕಮ್ಮಿ ಆಯ್ತಲ್ಲ ಅಣ್ಣ ಈಗ ಅದು ರೋಗ ಮುಗಿಯ.
ನನಗೆ ಈ ವರ್ಷ ಗಂಟು ರೋಗ ಅಂತ ಹೇಳೋದು 5 ವರ್ಷ ಮುಂಚೆನೇ ನಮ್ಮ ಸುಲ್ತಾನ್ ಅಂತ ಸಾಕಿದ್ದೆ, ಅದಕ್ಕೆ ಬಂದಿತ್ತು, ಅದಕ್ಕೆ ವಾಸ ಮಾಡಿಕೊಂಡೆ ನಾನು.
ಸುಲ್ತಾನ್ ಅಣ್ಣ ಗೊತ್ತ ಹೇಳ್ರಿ, ಅದಕ್ಕೂ ಬಂದಿತ್ತಣ್ಣ 5 ವರ್ಷ ಮುಂಚೆನೆ.
ಅದಕ್ಕೂ 5 ವರ್ಷ ಮುಂಚೆನೇ ಬಂದಿತ್ತು, 5 ವರ್ಷ ಮುಂಚೆನೇ ಬಂದಿತ್ತು.
ಅಂದರೆ ಅಣ್ಣ ಮೆಡಿಷನ್ ಗೊತ್ತಿಲ್ಲದೆ ಸತ್ತೋದ್ವು ಅಣ್ಣ ಸ್ವಲ್ಪ, ಇಲ್ಲ ತಡೆಯೋಕ್ಕಾಗದೆ ನಾವು
ಇದಕ್ಕೆ ಇಲ್ಲ ಸರ್, ಇದು ಮೆಡಿಷನ್ ಬರ್ತದಂದರೆ ನಮಗೆ ಅಮ್ಮ ಬರಲ್ವಾ ನಮ್ಮ ಜನಗಳಿಗೆ, ಆ ಅಮ್ಮದ ಥರ, ಆ ಅಮ್ಮನಿಗೆ ಯಾವ ಥರ ನಾವು ನೋಡ್ಕೊತೀವಿ ಆ ಥರ ಇದು.
ಅಣ್ಣ. ಹಾಂ ಹಾಂ ಅಣ್ಣ ಈ ಕಡೆ ಬ್ರೋ. ಹಾಂ ಅಣ್ಣ ಕೊಂಬೆಲ್ಲ ಎಲ್ಲಿ ಮಾಡಿಸ್ತೀರಣ್ಣ?
ಯಾರನ್ನ ಬರ್ತಾರೆ ನಾನೇ ಮುರ್ಕೊತೀನಿ.
ಬರ್ತಾರಣ್ಣ, ನೀವು ನೋಡ್ಕೊತೀರಣ್ಣ, ಕಲ್ತಿದ್ದೀರಣ್ಣ?
ಒಂದು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ನಾನು.
ಅಣ್ಣ ಇದು ಅಣ್ಣ.
ಇದು ಅಮೃತ್ ಮೇಲೆ ಅದು.
ಏ ಅಣ್ಣ ಇದ್ರ ಹೆಸರು ಅಣ್ಣ?
ಇದ್ರ ಹೆಸರು ಅದಕ್ಕೇನು ಬಾದಲ್ ಅಂತ ಹುಡುಗರು ಇಟ್ಕೊಂಡವ್ರೆ.
ನೀವು ಇಕ್ಕಿರೋದ ಮಕ್ಕಳ ಅಣ್ಣ?
ಹಾಂ ಹಾಂ ಮಕ್ಕಳು ಬಾದಲ್ ಅಂತ.
ಅವ್ರಿಗೂ ಇಷ್ಟ ಆಯ್ತಣ್ಣ ಹಸುಗಳೆಲ್ಲ?
ಅವು ಗಾಡಿ ಹೋಗಿ ರೈಸ್ಗೆಲ್ಲ ಬರ್ತಾನೆ ಒಂದೊಂದು ಕಥ.
ಹಾಂ ಅಣ್ಣ
ಈ 07 ಅಂತ ಇದು.
07 ಧೋನಿ ನಂಬರ್ ಇಕ್ಬಿಟ್ಟಿದ್ದೀರಣ್ಣ.
ಹಾಂ ಹಾಂ 07.
ಇದೇನು ಕಣ ಇದು?
ಇದೂ ಎಲ್ಲ ಒಂದು ಕರಾನು ಒಂದು ಹಸ ತಂದಿದ್ದೆ, ಹಸ ಕೊಟ್ಬಿಟ್ಟೆ, ಕರ ಉಳಿಸ್ಕೊಂಡಿದ್ದೀನಿ.
ರೇಸೆ ಎಲ್ಲ ರೇ ಅಣ್ಣ. ಹೊಸ ಕರ ಉಳಿಸ್ಕೊಂಡಿದ್ದೀರಾ? ಇರೋದ್ರಲ್ಲಿ ಹೆಂಗಣ್ಣ ಇದು?
ಇರೋದ್ರಲ್ಲೇ ಚಿಕ್ಕದಾಗಿ ಚಿಕ್ಕ ರೈತನಿಗೂ ಆಗ್ತದೆ ಚಿಕ್ಕದು.
ಚಿಕ್ಕದಣ್ಣ, ಸ್ವಲ್ಪ ಚಿಕ್ಕದು.
ಇದು ಅಮೃತ್ ಮೇಲೆ ಕೆಲ್ಸ ಅದೇ ಮತ್ತೆ ಕೆಲ್ಸಕ್ಕೂ ಆಗ್ತದೆ.
ಅದೇ ಕೆಲ್ಸಕ್ಕೂ ಆಗ್ತಾವಲ್ಲ ಅಣ್ಣ, ಕೆಲಸ ಯಾರ ಬೇಕು ಅಂದವರು
ಇದು ಬಿಡ್ತೀನಿ ಬೇಕಾದ್ರೆ ರೈಸ್ಗೆ.
ಕೆಲ್ಸಕ್ಕೆ ಅಣ್ಣ.
ಹಾಂ ಅದು ಜಂಗ್ಲಿ ಅಂತ
ಅವು ಅಣ್ಣ ಅದು ಅಣ್ಣ ಕರ ರೇಖೆ ಹೆಂಗದಣ್ಣ ಅದು?
ನೋಡ್ರಿ, ಜಂಗ್ಲಿ ಮುಟ್ರೆ ನೋಡ್ರಿ, ಜಂಗ್ಲಿ ಆಡ್ದಂಗೆ ಆಡ್ತಾ ನೋಡ್ರಿ.
ಇರೋದ್ರಲ್ಲಿ ಇದೊಂಚೂರು ರೇಕು ಕಪಾಳ ಎಲ್ಕಣದೆ.
ಹಾಂ ನೋಡ್ರಿ ನೋಡ್ರಿ ಜಂಗ್ಲಿನೇ,
ಹೋ ಏನ ಹಗ್ಗ ಬಿಚ್ಚೂರಿ. ಓ ವಿಡಿಯೋ ಮಾಡ್ಕೋ ಯಪ್ಪ. ಏನಣ್ಣ ಹಂಗೆ ಮಾಡ್ತದ ಅದು?
ಆ ಜಂಗ್ಲಿನೇ ಅದು. ಆ ಜಂಗ್ಲಿ ಇರೋದಕ್ಕೆ ಜಂಗ್ಲಿನ ಹೆಸರು ಎಕ್ಕಿರೋದು ನಾನು.
ಆ ರೇಸಲ್ಲಿ ಇನ್ನು ಹೆಂಗೆ ಆಡ್ತದ ಅದು ರೇಸಲ್ಲಿ?
ಹಾಂ ಅದೇ ಹೇಳ್ತಾ ಇರೋದು, ಜಂಗ್ಲಿ ಇರೋದಕ್ಕೆ ಜಂಗ್ಲಿ ಅಂತ ಹೇಳ್ತಾ ಇರೋದು.
ಹಾಂ ಅಣ್ಣ ಹಾಕಳ್ರಿ, ಏನು ತೊಂದರೆ ಇಲ್ಲ.
ಇದು ಸತ್ತು ಬದುಕಿರೋದು ಪೂರ್ತಿ ಪೂರ್ತಿ ಇದು ಮೈಯೆಲ್ಲ ಪೂರ್ತಿ ಆಗಿತ್ತು.
ಅಣ್ಣ ಅಣ್ಣ ಇದು ಫುಲ್ಲು ಗಾಯ ಹೋಗಿತ್ತಣ್ಣ. ಅಣ್ಣ
ಇಲ್ಲಿಂದ ಈ ಪೋರ್ಷನ್ ಏನೈತೆ ಇದೂನು ಇದು ಒಂದೇ ಆಗ್ಬಿಟ್ಟಿತ್ತು.
ಅಣ್ಣ ಅಣ್ಣ
ಕತ್ತು ಹಿಂಗೆ ಆಗ್ತಿರ್ಲಿಲ್ಲ, ಮೂಗಲೆಲ್ಲ ಆಗ್ಬಿಟ್ಟಿತ್ತು.
ಮೂಗಲೆಲ್ಲ ಹೆಂಗೆ ವಾಸ ಐತಣ್ಣ?
ವಾಸ ಹುಳ ಬಿದ್ದೋಗ್ಬಿಟ್ಟಿತ್ತು ಒಳಗಡೆ.
ಅಣ್ಣ
ವಾಸ ಮಾಡ್ಕೊಂಡೆ.
ಅಂದರೆ ಅಣ್ಣ ಇವಾಗ ಕಾಯಿಲೆ ಅದು ಕಮ್ಮಿ ಆಗೋಯ್ತಣ್ಣ?
ಕಮ್ಮಿ ಕಮ್ಮಿ ಎಲ್ಲ ಎಲ್ಲ ಆಗಲ್ಲ, ಎಲ್ಲ ಕಮ್ಮಿ ಆಯ್ತು.
ಒಂದು ಸೀಸನಲ್ಲಿ ಎಲ್ಲ ಕಡೆ ಬಂದು ಹೊಸಗಳೇ ಹೊಂಟೋದಣ್ಣ.
ಅರೆ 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 ಏಯ್ ಹಡ.
ಅಣ್ಣ ಬಸ್ತಿವರಿ ಮಗ ಅಣ್ಣ ಇದು.
ಹ್ಞೂ ಮಗ ಅಣ್ಣ
ಅಂದರೆ ಅಣ್ಣ ಇವಾಗ ಕ್ರಾಸಿಂಗು ಬಿಟ್ಟಿದ್ದೀರಣ್ಣ, ಇನ್ನೂ ಇದು ಸ್ಟಾರ್ಟ್ ಆಗಿಲ್ಲ, ಇನ್ನೂ ಅಲ್ಲಿ ಕರೆಕ್ಟ್ ಅಣ್ಣ.
ಇನ್ನ ಅಲ್ಲಿಲ್ಲ ರೀ, ಇಲ್ಲ ಅಲ್ಲ, ಅಲ್ಲಿ ಹಾಕೋಕೊಂಡ್ರೆ ಬಿಡಬೇಡದು.
ಎರಡಲ್ಲ ಆದ ಗಂಟೆ ಬಿಡಲ್ಲ.
ಹಾಂ
ಅಣ್ಣ. ಇದೆಲ್ಲ ಸುಳಿ ಎಲ್ಲ ಚೆನ್ನಾಗೈತಣ್ಣ?
ಅಣ್ಣ, ಈ ಸುಳಿ ಚೆನ್ನಾಗೈತೆ. ಬಲಗಡೆ ಎಡಗಡೆ ಸುಳಿ ಇದ್ರೆ ಕಾಡು ಸುಳಿ ಅಂತಾರೆ.
ಅಣ್ಣ
ಬಲಗಡೆ ಏನೋ ತಪ್ಪಲ್ಲ. ಒಬ್ರು ಕಟ್ತಾರೆ, ಒಬ್ರು ನಾನು ಕಟ್ಟಿದ್ದೀನಿ.
ತಪ್ಪ ಒಬ್ರು ಅಣ್ಣ
ಸುಳಿ ನಾವು ಮಾಡ್ಕೊಂಡಿರೋದು, ದುಡ್ಡುಗೆ ಕಮ್ಮಿ.
ದಲ್ಲಾಳಿಗಳು ಮಾಡ್ಕೊಂಡಿರೋದು
ದಲ್ಲಾಳಿಗರು ಬ್ರೋಕರ್ಗಳು ಒಬ್ಬ ಆಸಾಮಿ ಸಾಕ್ತಾನೆ, ಅವನ ಕಡೆ ಕೀಳಕ್ಕೆ ಅವನ ಹತ್ರ ಇದ್ರೆ ಸುಳಿ ತಪ್ಪು.
ಅಣ್ಣ. ಹೌದು,
ಯಾಕೆ ಮನೇಲಿ ಉಟ್ಕೊಂಡು ಮಾಡ್ತಾರಲ್ಲ ಅವ್ನ ಸುಳಿ ತಪ್ಪು.
ತಪ್ಪು.
ತಗೊಂಡೋಗೋನ್ಗೆ ಸುಳಿ ಸರಿ.
ಸರಿ, ಅದೇ ಅಣ್ಣ ವ್ಯಾಪಾರಸ್ಥರು ಮಾಡ್ಕೊಂಡಿರೋದು ಇದು ಅಣ್ಣ, ದಲ್ಲಾಳಿ ಏಟ್ಗೆ.
ನಾವು ವ್ಯಾಪಾರ ದಳ್ಳಾಳಿ ಏಟ್ಗೆ. ಹಾಂ
ಈ ಕಡೆ ಬಂದರು
ಅರೆ, ಇದಕ್ಕೆ ಬ್ಲ್ಯಾಕ್ ಟೈಗರ್ ಅಂತ ಹೆಸರಿಟ್ಟಿದ್ದೀನಿ.
ಇದಕ್ಕೆ ಬ್ಲ್ಯಾಕ್ ಟೈಗರ್ ಅಣ್ಣ.
ಹಾಂ,
ಅಣ್ಣ ಈ ಭಾಗದಲ್ಲಿ ಹೆಂಗಾರೆ ನಿಮ್ಮನ್ನ ಬಿಟ್ಟರೆ ಯಾರು ಹೊಸಗಳು ಸಾಕಿಲ್ವ ಅಣ್ಣ?
ಇಲ್ಲ, ನಾವು ಕಂಪ್ಯೂಟರ್ ನಮ್ಮೂರು ನಮ್ದು ಹೇಳ್ತೇನೆ. ಸುತ್ತಮುತ್ತ ಅವರದ್ದ ಮರಕ್ಕೆ ಮರ ದೊಡ್ಡದೈತೆ.
ಹೌದು ಅಣ್ಣ.
ಹಾಂ, ಹರ ಸ್ವಾಮಿ.
ಮುಂದೆ ಅಣ್ಣ ಯಾರನ್ನ ಇವಾಗ ಕೇಳಿದ್ರೆ ಸೇಲ್ ಗಿಲ್ಗೆ ಕೊಡ್ತೀರಣ್ಣ?
ಹಾಂ, ಕೊಡ್ತೀನಣ್ಣ.
ಕೊಡ್ತೀರಣ್ಣ?
ಯಾವ್ದನ ಬರ್ರಿ, ನಮ್ಮ ಬಸವಣ್ಣ ನಮ್ಮ ಮನೆದಲ್ಲ, ಎಲ್ಲಾರ ಮನೆದು ಬಸವಣ್ಣನೇ.
ಯಾರನ್ನೇ ಹುಲ್ ಬರ್ದೈತೋ ಅದು ಹೋಯ್ತಾ ಇರ್ತದೆ ಅಣ್ಣ.
ಹೌದು, ಹೋಗ್ತಾ ಇರಬೇಕು. ನನಗೂ ಹಂಗೆ ದನ ಸಿಗ್ತವೆ, ನಾನು ಕೊಟ್ಟರೆ ತಾನೆ ನನಗೆ.
ಹೌದು ಅಣ್ಣ, ಕೈ ಕೈ ಬದಲಾದ್ರೆ
ಈಗ ನನ್ನ ಮನೇಲಿ ಹುಟ್ಟಿದೀವಿ ಅಂತ ನಾನು ಹೇಳ್ಕೊಳ್ಳಲ್ಲ, ಎಲ್ಲ ತಂದಿರೋ ಪುಣ್ಯಾತ್ಮರು.
ಪುಣ್ಯಾತ್ಮರು. ಈಗ ಸ್ನೇಹಿತರು ಅವ್ರು ಕೇಳಿದ್ರೆ ಕೊಡ್ತೀರಣ್ಣ.
ನನ್ನ ಬೆಲೆ ಬಂದರೆ ನಾನು ಕೊಡ್ತೀನಿ.
ಬಂದ್ರೆ ಅಣ್ಣ ಇದು ನಿಮ್ಮದು ಸೀಮೆ ಹೊರೆ ಐತದ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಸೀಮೆವರೆಗೆ ಹೋಗ್ಬಿಡ್ತಾ ಅದ್ರ ಮೇಲೆ ಏನು ಹೇಳೋಣ, ಅದು ಅದು ಗ್ಯಾಪ್ಕ ಮಾಡಿಸ್ಬಿಡ್ರಿ, ಹೊಟ್ಟೆ ಉರಿತದೆ, ಹೊಟ್ಟೆ ಉರಿತದೆ, ಗ್ಯಾಪ್ಕ ಮಾಡಿಸ್ಬಿಡ್ರಿ.
ಹೊಟ್ಟೆ ಉರಿತದಣ್ಣ. ಇವಾಗ ಇನ್ನೊಂದು ಸಾಕಿದ್ದೀರಣ್ಣ ಸೀಮೆ ಹೊರಿ ಬೀಜದ್ದು.
ಅದಷ್ಟಲ್ಲೇ ನಾನು ಅನ್ಕೋ ಸುಲ್ತಾನ್ ಅಲ್ಲ, ಜೂಮ್ ಅಂದ್ರೆ ಸತ್ತು ಹುಟ್ಟರು ನಾವು ಕರ್ನಾಟಕದಲ್ಲೇ ಇಲ್ಲ, ನಮ್ಮ ಬೆಂಗಳೂರು ದಕ್ಷಿಣದಲ್ಲೇ ಇಲ್ಲ.
ಸುಲ್ತಾನ್ ನಿನ್ ಬರಲ್ಲ ಅಣ್ಣ. ಅಣ್ಣ ಅದು ಇದು ರೆಕಾರ್ಡೆಲ್ಲ ಆಗಿತ್ತಲ್ವ ಅಣ್ಣ ಕೆಂಗಲ್ ಜಾತ್ರೆಯಲ್ಲಿ?
ಎಲ್ಲ ರೆಕಾರ್ಡ್ ಇದೆ ಅದ್ರ ಹೆಸರು. ಜಾತ್ರೆಯಲ್ಲಿ ಅವ್ರ ಅಭಿಮಾನಿಗಳು ಅದು ಸಾಕು ಅಷ್ಟೇನೆ. ಅದ್ರಕ್ಕೆ ಬಂದು ತಪ್ಕೊಂಡ್ರಲ್ಲ, ನನ್ಗೆ ತಪ್ಕೊಳ್ಳೋ ಜನ ಅಷ್ಟು.
ಏನು ಜನ ಅಣ್ಣ, ಫುಲ್ಲು ಜನ ಕೈ ಕಾಲ ಓಡಾಡೋದು ನ್ಯೂಸ್ ಅವರೆಲ್ಲ ನೋಡಿದ್ರು, ಬೆಳ್ಳಿ ಕೊಟ್ಟರು.
ಒಂದು 50 ಗ್ರಾಮ್ ಬೆಳ್ಳಿ ಕೊಟ್ಟರು, ಅದು ಸೀಮೆ ಹೋರಿ ಅಂತ ಜನ ಹಂಗಳಿದ್ರು. ಸೀಮೆ ಹೋರಿ ಎಲ್ಲ ಅದು ಜನ, ಅದು ಬಸವಣ್ಣನೇ. ಆ ಬಸವಣ್ಣ ಮಾತು ಕೇಳ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡಲ್ಲ, ಅವ್ನು ಸಾಕವನಲ್ಲ ಮುಸ್ಲಿಂ ಬಾಂಧವನ, ಅವ್ನು ಎಲ್ಲ ಕೂತು ಸಾಬ್ರು ತುರ್ಕ ಅಂತ ಹೇಳ್ಕೊಂಡು ಗಾಡಿಗಳು ಹಿಡ್ಕೊಂಡು ಹಿಡ್ಕೊಂಡು ಹೊಡಿತಾರಲ್ಲ, ಆ ಇದು ಇದಕ್ಕೆ ನಾನು ಸಾಕಿರೋದು.
ಹೌದಣ್ಣ ಹೌದಣ್ಣ. ಸುಲ್ತಾನ್ ಅಣ್ಣ ಆ ಥರ ತಿರ್ಗಾ ಮುಂದೆ ನಾವು ನೋಡ್ತೀವೋ ಇಲ್ವೋ ಅಣ್ಣ, ನೋಡಿರೋರು
ನಾನು ನೋಡಲ್ಲ, ನನ್ನ ಜೀವಮಾನದಲ್ಲೇ ನಾನು ನೋಡಲ್ಲ.
ನಾವು ನೋಡಿರ್ಲಿಲ್ಲ ಅಣ್ಣ. ಮುಂದಕ್ಕೆ ನಾವು ನೋಡಿ ಕೆಂಗಲ್ ಜಾತ್ರೆ ನೋಡಿ ನನ್ನ ಪುಣ್ಯ ಅಂತಲೇ ಹೇಳ್ಬೋದು ನಾನು.
ಅದೇ ಹೇಳ್ತಾ ಇದ್ದೀನಿ, ನಾನು ನೋಡಲ್ಲ,
ಮುಂದಕ್ಕೆ ಬರಲ್ಲ ಆ ಥರ.
ಮುಂದಕ್ಕೆ ಬರಲ್ಲ.
ನೆನ್ಸ್ಕೊತೀರಣ್ಣ,
ಅದು ನೆನ್ಸ್ಕೊಂಡ್ರೆ ಊಟ ಮಾಡೋಕ್ಕಾಗಲ್ಲ ಇವತ್ತು.
ಬೇಜಾರಾಯ್ತದಣ್ಣ. ಅಣ್ಣ ಏನಕ್ಕೆ ಅಣ್ಣ ಅದು ಕೊಟ್ಟಿದ್ದು?
ಅದು ಕೊಟ್ಟಿದ್ಮೇಲೆ ಈ ಶೋಕ್ ಬಂದಿದ್ದು ನನಗೆ. ಇವಾಗ
ಅದು ಕೊಟ್ಮೇಲೆ ಅಣ್ಣ ಇವು ಸ್ಟಾರ್ಟ್ ಮಾಡಿದ್ದು.
ಇವು ಶೋಕ್ ಬಂದಿದ್ದು ನನಗೆ
ಓಕೆ ಅಣ್ಣ, ಅದೇ ಒಂದು ಹೋದ್ರೆ ಒಂದು ಬರ್ತದಣ್ಣ, ಏನು ಮಾಡೋಕ್ಕಲ್ಲ.
ಬರ್ತದೆ.
ಬನ್ನಿ ಅಣ್ಣ. ನಿಮ್ಮ ಹಂಗೆ ಬೇರೆ ಬೇರೆ ಪ್ರಾಣಿ ಪ್ರೀತಿನೂ ಐತೆ, ಅವು ಎಲ್ಲ ತೋರಿಸಿ ಹಂಗೆ ಪರಿಚಯ ಮಾಡ್ಕೊಳ್ಳಿ ನಮ್ಗೆ ಸ್ವಲ್ಪ.
ಸರಿ ಸರಿ ಬರ್ರಿ. 15 ಲೀಟ್ರ್ ಹಾಲು ಕೊಡ್ತು,
ಹಾಂ, ಅಲ್ಲಿ ಅದು ಇವಾಗ 15 ಲೀಟ್ರ್ ಹಾಲು ಕೊಡ್ತದಣ್ಣ.
15 ಲೀಟ್ರ್ ಹಾಲು. ಈಗ ಎರಡನೇ ಸೂಲು ಹೋರಿ ಹಾಕದೆ.